ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ವಿಚಾರ ಏನಂದ್ರೆ, gruhalakshmi ಯೋಜನೆಯ 8ನೇ ಕಂತಿನ ಹಣ ಬರ್ದೇ ಇದ್ದವರಿಗೆ ಸರ್ಕಾರದಿಂದ ಒಂದು ಭರ್ಜರಿಯಾಗಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ತಿಳಿಸ್ಕೊಟ್ಟಿರುವಂತದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ. ಅದರ ಜೊತೆಗೆ ಇನ್ಮುಂದೆ gruhalakshmi ಯೋಜನೆಯ 2000 ಹಣ ಈ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ ಅಂತ ಕೇಳಿ ಒಂದು ಸ್ಪಷ್ಟನೆಯನ್ನ ಕೂಡ ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾರಿಗೆಲ್ಲ ಈ 7ನೇ ಕಂತು ಮತ್ತೆ 8ನೇ ಕಂತಿನ ಹಣ ಬರಲಿಲ್ಲ ಅವರಿಗೆಲ್ಲ ಒಂದು ಡಬಲ್ ಗುಡ್ ನ್ಯೂಸ್ ಇದೆ. ಅದರ ಜೊತೆಗೆ ಯಾರ ಯಾರ ಖಾತೆಗೆ ಈ ದಿನಾಂಕದಂದು ಖಾತೆಗೆ ಹಣ ಬರೋದಿಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಹೋಗ್ಬಿಟ್ಟು ಲತಾ ನವೀನ್ Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆಯೇ ಸಾಧ್ಯವಾದಷ್ಟು ಮಟ್ಟಿಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ gruhalakshmi ಯೋಜನೆಯ ಉಚಿತ 2000 ಹಣವನ್ನ ಪಡ್ಕೊಂತಾ ಇರುವವರು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನೀವು ನೋಡ್ಬೋದು gruhalakshmi ಯೋಜನೆಯಿಂದ ಸಾಕಷ್ಟು ಉಪಯೋಗಗಳಾಗಿದೆ ಅಂತ ಹೇಳಿ. ಟಿವಿಗಳಲ್ಲಿ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಒಪಿನಿಯನ್ ಇರುತ್ತೆ ಅಂತಾನೆ ಹೇಳ್ಬೋದು. ಒಬ್ರೊಬ್ರು ಒಪಿನಿಯನ್ ಕೂಡ ಬೇರೆ ಬೇರೆನೇ ಇರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಾನು ನಿನ್ನೆ ಟಿವಿಯನ್ನ ನೋಡ್ತಾ ಇದ್ದಾಗ ಹೇಳ್ತಾ ಇದ್ರು, ಯುಗಾದಿ ಹಬ್ಬದ ದಿನ ನಾವು ಫ್ರಿಜ್ ಅನ್ನ ತಗೊಂಡ್ವಿ ಅಂತ, ತುಂಬಾ ಜನ ಮೆಡಿಸಿನ್ಗೆ ಚಾರ್ಜಸ್ಗೆ ಒಳ್ಳೇದಾಯ್ತು, ಹಾಗೇನೆ ಹೊಸ ಡ್ರೆಸ್ಗಳನ್ನ ತಗೊಂಡ್ವಿ ಅಂತ ಹೇಳಿದ್ರು. ಇನ್ನೊಂದಿಷ್ಟು ಜನ ಸ್ಯಾರಿಗಳನ್ನು ಕೂಡ ಪರ್ಚೇಸ್ ಮಾಡಿದ್ವಿ ಅಂತ ಹೇಳಿದ್ರು. ಬೇರೆ ಬೇರೆ ಹಾಗೆ ಮನೆಗೆ ತರಕಾರಿಗಳನ್ನ ಹಾಗೇನೆ ಶಾಪಿಂಗ್ ಮಾಡ್ಲಿಕ್ಕೂ ಕೂಡ ಅನುಕೂಲ ಆಯ್ತು ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರು. ಇನ್ನು ನಿನ್ನೆ ಒಂದು ವಿದ್ಯಾರ್ಥಿ ಹೇಳ್ತಾರೆ, ನಿನ್ನೆ ನೋಡ್ಬೋದು ದ್ವಿತೀಯ PUCಯ ರಿಸಲ್ಟ್ ಬಂದಾಗ ಒಬ್ಬ ವಿದ್ಯಾರ್ಥಿ ಹೇಳ್ತಾರೆ, ಕಲಾ ವಿಭಾಗದಲ್ಲಿ ಅವರು ರಾಜ್ಯಕ್ಕೆ ಮೊದಲನೇ ಸ್ಥಾನವನ್ನ ಪಡ್ಕೊಂಡಿರ್ತಾರೆ. ಅವ್ರು ಹೇಳ್ತಾರೆ, ನಮಗೆ gruhalakshmi ಯೋಜನೆಯ ಹಣ ಬಂದಿರೋದ್ರಿಂದ ನಮ್ಮ ತಾಯಿಗೆ 2000 ಹಣ ಬಂದಿರೋದ್ರಿಂದ ನಮ್ಮ ಸ್ವಲ್ಪ ಊಟದ ಖರ್ಚಿಗಾಗ್ಲಿ ಅಥವಾ ಬೇರೆ ನನ್ನ ಎಜುಕೇಶನ್ ಖರ್ಚಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅದರಿಂದ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ನನಗಂತೂ. ಒಬ್ರೊಬ್ರು ಒಪಿನಿಯನ್ ಒಂದೊಂದ್ ತರ ಇರುತ್ತೆ. ನನಗೆ ಆ ವಿಷಯವನ್ನ ಕೇಳ್ಬಿಟ್ಟು ತುಂಬಾನೇ ಖುಷಿ ಆಯ್ತು. ಅವರಪ್ಪ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ತೀರ್ ಹೋಗ್ಬಿಡ್ತಾರೆ. ತಾಯಿಗೆ ದುಡಿದು ತೀರಿಸ್ತಾ ಇರ್ತಾರೆ ಆ ಸಾಲಗಳನ್ನಾಗ್ಲಿ ಅಥವಾ ಮನೆ ಖರ್ಚನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ಮಗ ಓದ್ತಾ ಇರ್ತಾನೆ. ಮನೆ ಖರ್ಚಿಗೂ ಕೂಡ ಮೇಂಟೈನ್ ಮಾಡ್ಲಿಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಯ್ತು ಅಂತ ಆ ವಿದ್ಯಾರ್ಥಿ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಅದನ್ನ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಹಾಗೇನೆ ಯುಗಾದಿ ಹಬ್ಬದ ದಿನ ಒಬ್ರು ಫ್ರಿಜ್ ಅನ್ನ ತಗೊಂಡಿರುವಂತ ವಿಡಿಯೋನ ಹಾಕಿದ್ರು ತುಂಬಾ. ಆಮೇಲೆ ನಾನು ಒಂದು ವಿಡಿಯೋನ ಮಾಡಿದಾಗ ತುಂಬಾ ಜನ ಹೇಳಿದ್ರು, ನಾವು ಡ್ರೆಸ್ ಅನ್ನ ತಗೊಂಡ್ವಿ, ಮೆಡಿಸಿನ್ ಖರ್ಚಿಗೆ ಹೆಲ್ಪ್ಫುಲ್ ಆಯ್ತು, ಹಾಗೆ ತರಕಾರಿಗಳನ್ನ ಮಾಡ್ಲಿಕ್ಕೆ ಹೆಲ್ಪ್ಫುಲ್ ಆಯ್ತು, ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದ್ವಿ, ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿದ್ವಿ, ಅಥವಾ ಮನೆಯ ಖರ್ಚಿಗೆ ಉಪಯೋಗ ಆಯ್ತು ಅಂತ ಹೇಳಿ ಒಬ್ರೊಬ್ರು ಒಂದೊಂದು ಒಪಿನಿಯನ್ನ ಹೇಳ್ತಾ ಇದ್ದಾರೆ. ನಿಮ್ಗೆ ಏನ್ ಅನ್ಸ್ತು, ನಿಮ್ಗೆ gruhalakshmi ಯೋಜನೆ ಹಣ ಬಂದಿರೋದ್ರಿಂದ ನೀವೇನು ಮಾಡಿದ್ರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ.
ಸೊ ಈಗ ವಿಚಾರಕ್ಕೆ ಬರೋದಾದ್ರೆ, ಸೊ ನೋಡ್ಬೋದು ಸ್ನೇಹಿತರೆ, 8ನೇ ಕಂತಿನ ಹಣ ಮತ್ತೆ 7ನೇ ಕಂತಿನ ಹಣ ಬರ್ದೇ ಇದ್ದವರಿಗೆ ಭರ್ಜರಿ ಗುಡ್ ನ್ಯೂಸ್ ಏನಂತ ಅಂದ್ರೆ, ಸೊ gruhalakshmi ಯೋಜನೆ 8ನೇ ಮತ್ತೆ 7ನೇ ಕಂತಿನ ಹಣ ಬರ್ದೇ ಇದ್ದವರಿಗೆ ಇವತ್ತಿಂದ ಆಲ್ರೆಡಿ ಸೊ gruhalakshmi ಯೋಜನೆಯ ಹಣವನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಪೆಂಡಿಂಗ್ ಇರುವಂತಹ ಹಣ ಆಗಲಿ ಅಥವಾ ನಿಮಗೆ gruhalakshmi ಯೋಜನೆ 7 ಮತ್ತೆ 8ನೇ ಕಂತಿನ ಹಣ ಬರ್ದೇ ಇದ್ದಿದ್ರು ಕೂಡ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಹಣ ಬಂದಿದ್ಯಾ ಇಲ್ಲ ಅಂತ ದಯವಿಟ್ಟು ಚೆಕ್ ಮಾಡಿ ಹೇಳಿ. ಪೆಂಡಿಂಗ್ ಇರುವಂತಹ ಹಣ ಮತ್ತೆ gruhalakshmi ಯೋಜನೆ 8 ಮತ್ತೆ 7ನೇ ಕಂತಿನ ಹಣವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಬರ್ದೇ ಇದ್ದವರು ದಯವಿಟ್ಟು ಕಮೆಂಟ್ ಮಾಡಿ. ಬಂದಿದೆ ಅನ್ನೋರು ದಯವಿಟ್ಟು ನಿಮಗೆ ಮೆಸೇಜ್ ಬರಲಿಲ್ಲ ಅಂದ್ರೆ ಗೂಗಲ್ ಪೇ ಅಥವಾ ಫೋನ್ ಪೇ ಅಲ್ಲಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇನ್ನು ಯಾವ ಯಾವ ದಿನಾಂಕದಂದು gruhalakshmi ಯೋಜನೆ ಹಣ ಬರಲ್ಲ ಅಂತ ಹೇಳೋದಾದ್ರೆ, ಸೊ ಹಣ ಬರದೇ ಇರುವಂತದ್ದು ಸ್ನೇಹಿತರೆ 24, 25, 26ನೇ ತಾರೀಕು gruhalakshmi ಯೋಜನೆ ಹಣ ಬರೋದಿಲ್ಲ. ಅದು ಇದೇ ತಿಂಗಳಲ್ಲಿ. ಯಾಕೆ ಅಂದ್ರೆ ಅವತ್ತು ನೀತಿ ಸಮಿತಿ ಜಾರಿ ಇರೋದ್ರಿಂದ gruhalakshmi ಯೋಜನೆ ಯಾವ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಸೊ ಈ 3 ದಿನ ಯಾರು ಇವರಿಗಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ gruhalakshmi ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯಾವುದೂ ಕೂಡ ನಿಮ್ಮ ಖಾತೆಗೆ ಸೊ ಜಮಾ ಆಗಲ್ಲ. ಅದ್ರ ಜೊತೆಗೆ ನಿಮಗೆ ಪೆನ್ಷನ್ ತಗೊಂತಾ ಇದ್ರೆ ಪೆನ್ಷನ್ ಹಣ ಕೂಡ ಜಮಾ ಆಗದೆ ಇರ್ಬೋದು ಸ್ನೇಹಿತರೆ. ಇದೊಂದು ಮುಖ್ಯವಾದ ಮಾಹಿತಿ ಅಂತಾನೆ ಹೇಳ್ಬೋದು. ಸೊ ತದನಂತರ ನೀವು ನೋಡೋದಾದ್ರೆ, ಸೊ ಆ ವಿಷಯವನ್ನ ಬಿಟ್ಟರೆ ನಿಮಗೆ ನೆಕ್ಸ್ಟ್ ಬರೋದಂಥದ್ದು ಏನಂದ್ರೆ, ಸೊ ಈಗ ಯಾರ್ಯಾರಿಗೆ gruhalakshmi ಯೋಜನೆ ಹಣ ಬರಲ್ಲ, ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿದಾರೆ, ಸೊ ಇದನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾರು gruhalakshmi ಯೋಜನೆಯಲ್ಲಿ ಸೊ ಈಗಾಗಲೇ ನಿಮ್ಮ ಅರ್ಜಿ ಅಂದ್ರೆ ನೀವು ಹಾಕಿರುವಂತ gruhalakshmi ಯೋಜನೆ ಅರ್ಜಿ ಏನಿರುತ್ತೆ, ಆ ಅರ್ಜಿ ಏನ್ ಬಂದ್ಬಿಟ್ಟು ನಿಮಗೆ ಪೆಂಡಿಂಗ್ ಇರುವಂತದ್ದು ಅಥವಾ ನೀವು ಹಾಕಿರುವಂತ ಅರ್ಜಿ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ಡೆಫಿನೆಟ್ಲಿ ಆಗಿ ಹೋಗಿ ನೀವು ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕವನ್ನಲ್ಲಿ ಹೋಗಿ ನಿಮ್ಮ gruhalakshmi ಯೋಜನೆಯ ಸ್ಟೇಟಸ್ನ ಚೆಕ್ ಮಾಡಬೇಕು. ಸ್ಟೇಟಸ್ನ ಚೆಕ್ ಮಾಡಿ ನಿಮ್ಗೆ ಅಲ್ಲಿ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಅದನ್ನ ಆಕ್ಟಿವ್ ಮಾಡಿಸಿದ್ರೆ ತದನಂತರ ನಿಮಗೆ gruhalakshmi ಯೋಜನೆಯ ಹಣ ಸಿಗತ್ತೆ ಅಂತ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಹೋಗಿ ಚೆಕ್ ಮಾಡಿಸಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನರಿಗೆ ಏನ್ ಅನ್ಕೊಂಡಿರ್ತೀರ ಅಂದ್ರೆ gruhalakshmi ಯೋಜನೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಯೋಚನೆ ಮಾಡ್ತಿರ್ತೀರಾ. ಬಟ್ ನಿಮ್ಮ ಅಕೌಂಟು ಆಕ್ಟಿವ್ ಅಲ್ಲಿ ಇಲ್ಲದೆ ಇರೋ ಒಂದು ಕಾರಣದಿಂದ ಕೂಡ gruhalakshmi ಯೋಜನೆಯ ಹಣ ಬಂದಿರೋದಿಲ್ಲ. ದಯವಿಟ್ಟು ಹೋಗಿ ಚೆಕ್ ಮಾಡಿಸಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಹಣ ಬರ್ತಾ ಇದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಹಣ ಬರ್ದೇ ಇರೋರು ದಯವಿಟ್ಟು ಈ ರೀತಿ ಹೋಗಿ ಚೆಕ್ ಮಾಡಿಸೋದು ಬಹಳ ಮುಖ್ಯವಾದ ಕೆಲಸ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೊಂದು ಬಹಳ ಮುಖ್ಯವಾಗಿರುವಂತಹ ಒಂದು ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಏನಾದ್ರೂ ಗೊಂದಲಗಳಿದ್ರೆ ಅಥವಾ ನಿಮ್ಗೆ ಏನಾದ್ರು ಸ್ಟೇಟಸ್ ಪೆಂಡಿಂಗ್ ಅಂತ ಬಂದಿದ್ರೆ ದಯವಿಟ್ಟು ಚೆಕ್ ಮಾಡಿಸಿ, ಯಾವ ರೀತಿಯಾಗಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಸೊ 24, 25, 26ನೇ ತಾರೀಕು ನಿಮ್ಗೆ ಹಣ ಬರೋದಿಲ್ಲ. ಹಾಗೆ 7 ಮತ್ತು 8ನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಪೆಂಡಿಂಗ್ ಹಣ ಏನಿರುತ್ತೆ ಅದೆಲ್ಲದೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗಿರುತ್ತೆ. ಈಗಾಗಲೇ ಯಾರ್ಯಾರಿಗೆ ಬಂದಿದೆ ದಯವಿಟ್ಟು ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಎಲ್ಲರೂ ಕೂಡ ಯುಗಾದಿ ಹಬ್ಬವನ್ನ ಭರ್ಜರಿಯಾಗಿ ಆಚರಿಸಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸೋಣ. ಸೊ ಹಾಗೇನೆ ನನ್ನ ಚಾನಲ್ನ ಹೊಸಬರಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಡೈಲಿ ವ್ಲಾಗು ಹಾಗೆ ಮಿನಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮಲ್ಲಿ ಕೂಡ. ಸೊ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, ಐಡಿಯನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅದೇ ರೀತಿಯಾಗಿ ನನ್ನ ಡೈಲಿ ವ್ಲಾಗ್ ಕೂಡ ಬರುತ್ತೆ ಇನ್ನು ಮುಂದೆ. ಆ ಡೈಲಿ ವ್ಲಾಗು ಕೂಡ ಸಪೋರ್ಟ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಜನರನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.